ಸಮಯಸಾರ ಭಾಗ 30. ಸಮಯಸಾರ ಭಾಗ 30. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ 30ರಲ್ಲಿ ಕೇಳ್ತಾ ಇದ್ದೀರಿ. 29 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಏನಾಗಿತ್ತು ಅಂತಂದರೆ, ನಿನ್ನೆ ಗಾಥಾ ಸಂಖ್ಯೆ 89 ಆಗಿತ್ತು ಅಲ್ವಾ? ಅದರದ್ದು ಅರ್ಥ ಹೇಳಿದ್ದಿತ್ತು ಅಷ್ಟೇ, ಆದರೆ ಅದರ ಟೀಕಾರ್ಥವನ್ನು ಹೇಳಲಿಲ್ಲ. ಅಷ್ಟೊತ್ತಿಗೆ ಸಮಯ ಆಯ್ತು, ನೀವು ಹೋಗಿದಿರಿ. ಈಗ ಪ್ರಶ್ನೆ 441. ಆತ್ಮನ ಪರಿಣಾಮಗಳು ಅನ್ಯ ವಸ್ತುಭೂತ ಪರಿಣಾಮಗಳಂತೆ ಹೇಗೆ ಆಯಿತು? ಪ್ರಶ್ನೆ ಗೊತ್ತಾಗ್ತಾ ಇದೆ ನಿಮಗೆ? ಇನ್ನೊಂದ್ಸಲ ಕೇಳ್ರಿ. ಆತ್ಮನ ಪರಿಣಾಮಗಳು ಅನ್ಯ ವಸ್ತುಗಳಂತೆ ಅಂದರೆ ಆತ್ಮನ ಪರಿಣಾಮಗಳು ಅನ್ಯ ವಸ್ತುಭೂತ ಪರಿಣಾಮಗಳಂತೆ ಹೇಗೆ ಆಯಿತು? ಉತ್ತರ: ನಿಶ್ಚಯವಾಗಿ ತಮ್ಮ ನಿಜರಸದಿಂದಲೇ ಎಲ್ಲ ವಸ್ತುಗಳಲ್ಲಿ ತಮ್ಮ ಸ್ವಭಾವಭೂತವಾದ ಸ್ವರೂಪ ಪರಿಣಮನದಲ್ಲಿ ಸಾಮರ್ಥ್ಯ ಇದ್ದರೂ ಆತ್ಮನ ಉಪಯೋಗವು ಅನಾದಿ ಕಾಲದಿಂದ ಅನ್ಯ ವಸ್ತುಭೂತ ಮೋಹಯುಕ್ತವಾದ್ದರಿಂದ ಮಿಥ್ಯಾದರ್ಶನ, ಅವಿರತಿ, ಅಜ್ಞಾನ ಹೀಗೆ ಮೂರು ಪ್ರಕಾರದ ಪರಿಣಾಮದ ವಿಕಾರಗಳು ಇವೆ. ಹೇಗೆ ಸ್ಫಟಿಕಮಣಿಯ ಸ್ವಚ್ಛತೆಯಲ್ಲಿ ಪರರ ಸಂಪರ್ಕದಿಂದ ವಿಕಾರಗಳು ಆಗಿದ್ದು ಕಾಣಿಸುತ್ತವೆ, ಅದೇ ಪ್ರಕಾರ ಇಲ್ಲಿಯೂ ಆಗುತ್ತದೆ. ಸ್ಫಟಿಕದ ಸ್ವಚ್ಛತೆಯಲ್ಲಿ ತನ್ನ ಸ್ವರೂಪ ಪರಿಣಮನದಲ್ಲಿ ಉಜ್ವಲತಾ ರೂಪ ಪರಿಣಮನ ಮಾಡುವ ಸಾಮರ್ಥ್ಯವಿದ್ದರೂ ಕೂಡ ಕಥಾಚಿತ್ ಅಂದರೆ ಯಾವಾಗಲಾದರೂ ಕಪ್ಪು ತಮಾಲ ವೃಕ್ಷ, ಹಸಿರು ಬಾಳೆ ಎಲೆ, ಅರಶಿನ ಬಣ್ಣದ ಬಂಗಾರದ ಪಾತ್ರೆ ಇವುಗಳು ಸಮೀಪವರ್ತಿ ಇದ್ದರೆ ಇವುಗಳ ಆಶ್ರಯದಿಂದ ನೀಲಿ, ಹಸಿರು, ಹಳದಿ ಹೀಗೆ ಮೂರು ಪ್ರಕಾರದ ಪರಿಣಾಮಗಳು ಕಾಣಿಸುತ್ತವೆ. ಅದೇ ಪ್ರಕಾರ ಆತ್ಮನ ಉಪಯೋಗವು ಅನಾದಿ ಮಿಥ್ಯಾದರ್ಶನ, ಅಜ್ಞಾನ, ಅವಿರತಿ, ಸ್ವಭಾವರೂಪ ಅನ್ಯ ವಸ್ತುಭೂತ ಮೋಹದಿಂದ ಯುಕ್ತನಾಗಿ ಮಿಥ್ಯಾದರ್ಶನ, ಅಜ್ಞಾನ, ಅವಿರತಿ ಹೀಗೆ ಮೂರು ಪ್ರಕಾರದ ವಿಕಾರಿ ಪರಿಣಾಮಗಳನ್ನು ಇಲ್ಲಿ ತಿಳಿಯಬೇಕು. ಇದು ನಿಮಗೆ ಅರ್ಥ ಆಯಿತು ಅಂತ ನನಗೆ ಅನಿಸುತ್ತೆ. ಅಕಸ್ಮಾತ್ ಅರ್ಥ ಆಗಿಲ್ಲ ಅಂದ ಪಕ್ಷದಲ್ಲಿ ಇದು ಬಹಳ ಮಹತ್ವಪೂರ್ಣ. ಆದ್ದರಿಂದ ಈಗ ನಮ್ಮ ನಿಮ್ಮ ಭಾಷೆಯಲ್ಲಿ ಸ್ವಲ್ಪ ನಿಮಗೆ ಹೇಳ್ತೀನಿ, ಶಾಸ್ತ್ರದ ಭಾಷೆಯನ್ನು ಬಿಟ್ಟು. ಅರ್ಥ ಆದರೆ ಒಳ್ಳೆಯದು ಹಿಂದೇನೆ. ಈಗ ನಿಮಗೆ ಬೇರೆ ರೀತಿ ಅರ್ಥ ಮಾಡಿಸ್ತೇನೆ ಇದನ್ನ, ಯಾಕೆಂದರೆ ಇನ್ನು ಮುಂದೆ ಇದು ಬೇಕೇ ಬೇಕಾಗ್ತದೆ ನಿಮಗೆ. ಅಕಸ್ಮಾತ್ ನೀವು ಇದನ್ನು ತಿಳಿಲಿಲ್ಲ ಅಂದರೆ ಮುಂದೆ ಬರುವಂಥ ಶಾಸ್ತ್ರದ ಪ್ರಮಾಣಗಳನ್ನು ನೀವು ತಿಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಭಾಳ ಮಹತ್ವಪೂರ್ಣ. ಆದ್ದರಿಂದ ಎರಡಲ್ಲ, ನಾಲ್ಕಲ್ಲ, 10 ಸರ್ತಿ 20 ಸರ್ತಿ ಕೇಳಿ ಇದನ್ನು ನೀವು ತಲೆ ನಿಮ್ಮ ಮಸ್ತಿಷ್ಕದಲ್ಲಿ ಇದು ಈಗ ಕೂರಲೇಬೇಕು. ಕೇಳ್ರಿ ಇಲ್ಲಿ.
ಒಂದು ದೊಡ್ಡ ಸ್ಫಟಿಕಮಣಿ ಇದೆ, ಅದು ಅತ್ಯಂತ ಸ್ವಚ್ಛ ಇದೆ. ಅದು ಅದರ ಕಾರಣದಿಂದಲೇ ಸ್ವಚ್ಛ ಇದೆ. ನಿಮಗೆ ಸ್ಫಟಿಕಮಣಿ ಗೊತ್ತಾಗ್ತದೆ ಅಂದರೆ ಅದು ಶುದ್ಧ ಸ್ವರೂಪ ಇರ್ತದೆ. ಅದು ಅಂದರೆ ಒಂದು ಸ್ವಚ್ಛವಾದ ಗಾಜು ಹೇಗಿರ್ತದೆ ನೋಡಿ, ಗಾಜು, ಆ ಗಾಜಿಗಿಂತನೂ ಇನ್ನೂ ಸ್ವಚ್ಛವಾಗಿರ್ತದೆ. ಅದರೊಳಗಡೆ ಯಾವುದೇ ಕಶ್ಮಲತೆ ಇರುವುದಿಲ್ಲ. ಹಾಗೆ ನೀವು ತಿಳ್ಕೊಳ್ರಿ, ಅರ್ಥ ಆಯ್ತು? ಹಾಂ, ಆ ಮಣಿಯ ಪಕ್ಕದಲ್ಲಿ, ಅಂದರೆ ಮಣಿ ಒಂದು ಸ್ವಲ್ಪ ದೊಡ್ಡದಿರಬೇಕು, ಇಲ್ಲಾಂದರೆ ನಿಮಗೆ ಪ್ರಯೋಗ ಮಾಡಲಿಕ್ಕೆ ಆಗಲ್ಲ, ಅದು ಸ್ವಲ್ಪ ದೊಡ್ಡ ಮಣಿ ಇರಬೇಕದು. ಹಾಂ, ಆ ಮಣಿಯ ಪಕ್ಕದಲ್ಲಿ ಕಪ್ಪು ಬಣ್ಣದ ತಮಾಲ ವೃಕ್ಷ, ಆದರೆ ಆ ವೃಕ್ಷ ಕಪ್ಪು ಬಣ್ಣ ಇದೆ, ಅರ್ಥ ಆಯ್ತು? ಹಾಂ, ಮತ್ತು ಅದರ ಪಕ್ಕದಲ್ಲಿ ಹಸಿರಾದ ಬಾಳೆಯ ಎಲೆ, ಮತ್ತು ಅರಶಿನ ಬಣ್ಣದ ಒಂದು ಬಂಗಾರದ ಪಾತ್ರೆ. ಈ ಮೂರು ವಸ್ತುಗಳನ್ನು ಇಟ್ಟರೆ ಏನೇನಾಯಿತು? ಕಪ್ಪು ಬಣ್ಣದ ತಮಾಲ ವೃಕ್ಷ ಒಂದು, ಹಸಿರು ಬಣ್ಣದ ಬಾಳೆ ಎಲೆ, ಇನ್ನೊಂದು ಯಾವುದು? ಅರಿಶಿನ ಬಣ್ಣದ ಬಂಗಾರದ ಪಾತ್ರೆ. ಇವನ್ನ ನೀವು ಅದರ ಪಕ್ಕ ಪಕ್ಕದಲ್ಲಿ ಇಟ್ಟುಬಿಟ್ರಿ. ಅಂದರೆ ಮಧ್ಯದಲ್ಲಿ ನೀವು ಸ್ಫಟಿಕ ಮಣಿಯನ್ನು ಇಟ್ಟಿದ್ದೀರಿ, ಅದರ ಪಕ್ಕ ಪಕ್ಕದಲ್ಲಿ ಏನು ಮಾಡಿದ್ರಿ? ಈ ಮೂರು ವಸ್ತುಗಳನ್ನು ಇಟ್ರಿ. ಆವಾಗ ಏನಾಗ್ತದೆ ಹೇಳಿ? ಆ ಸ್ಫಟಿಕ ಮಣಿಯಲ್ಲಿ ಕಪ್ಪು, ಹಸಿರು, ಅರಶಿನ ಈ ಮೂರು ಬಣ್ಣಗಳು ಕಾಣಲು ಪ್ರಾರಂಭಿಸ್ತವೆ ಅಲ್ವಾ? ಹೌದಲ್ಲ? ಹಾಂ, ಅದೇ ರೀತಿ ಜೀವನಲ್ಲಿ, ಅಂದರೆ ನಮ್ಮ ಜೀವ, ನಾವು ಆತ್ಮನಲ್ಲಿ ಮಿಥ್ಯಾದರ್ಶನ, ಅಜ್ಞಾನ, ಅವಿರತಿ ಈ ಮೂರು ವಿಕಾರಿ ಪರಿಣಾಮಗಳು ಕಾಣುತ್ತವೆ. ಇದು ಗೊತ್ತಾಯ್ತು ನಿಮಗೆ? ಹಾಂ, ಮಿಥ್ಯಾತ್ವ ಇದೆ ಜೀವದಲ್ಲಿ, ಅಜ್ಞಾನ ಅಂತೂ ಇದೆ, ಭಯಂಕರ ಅಜ್ಞಾನ, ಮತ್ತಿನ್ನು ಅವಿರತಿ ಅಂದರೆ ವ್ರತರೂಪ ಜೀವ ಇಲ್ಲ, ಅವಿರತಿ. ಗೊತ್ತಾಯ್ತು? ಈ ಮೂರು ವಿಕಾರಿ ಪರಿಣಾಮಗಳು ಕಾಣಲ್ಪಡುತ್ತವೆ ಅಲ್ವಾ? ಹಾಂ, ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 442. ಆತ್ಮನು ಮೊದಲು ಶುದ್ಧನಿದ್ದು ನಂತರ ಅಶುದ್ಧನಾದನೇ? ಪ್ರಶ್ನೆ ಬಹಳ ಒಳ್ಳೆ ಪ್ರಶ್ನೆ. ಪ್ರಶ್ನೆ ಅರ್ಥ ಆಯ್ತಪ್ಪ? ಆತ್ಮನು ಮೊದಲು ಶುದ್ಧ ಇದ್ದ, ಆ ನಂತರ ಏನಾರು ಅಶುದ್ಧ ಆದನೇನೋ? ಇದು ಪ್ರಶ್ನೆ. ಹಾಂ, ಉತ್ತರ ಇಲ್ಲ, ಆ ರೀತಿ ಇಲ್ಲ. ಅನಾದಿ ಕಾಲದಿಂದಲೂ ಅಶುದ್ಧನೇ ಇದ್ದನು. ಒಂದು ವೇಳೆ ಏನಾರು ಒಂದು ಸಲ ಶುದ್ಧವಾದ ನಂತರ ಪುನಃ ಅಶುದ್ಧತೆ ಬರುವುದಿಲ್ಲ. ಹೀಗೆ ಸಿದ್ಧಾಂತ ಇದೆ, ಹೀಗೆ ನಿಯಮ ಇದೆ. ಪ್ರಶ್ನೆ 443. ಆ ರೀತಿ ಶುದ್ಧವಾದ ಜೀವಗಳು ಎಲ್ಲಿಯಾದರೂ ಇವೆಯೇ? ಉತ್ತರ, ಯಾಕೆ ಇಲ್ಲ? ಅನಂತಾನಂತ ಸಿದ್ಧ ಭಗವಾನರು ಇದ್ದಾರೆ ಅಲ್ವಾ? ಅವರು ಪೂರ್ಣ ಶುದ್ಧರಾಗಿದ್ದಾರೆ, ಅವರು ಇನ್ನೆಂದೂ ಅಶುದ್ಧಿಗೆ ಪ್ರಾಪ್ತ ಆಗುವುದಿಲ್ಲ.
ಗೊತ್ತಾಯ್ತಲ್ಲಪ್ಪ? ಇನ್ನು ಪ್ರಶ್ನೆ 444. ಆತ್ಮನಿಗೆ ಮೂರು ಪ್ರಕಾರದ ಪರಿಣಾಮ ವಿಕಾರಗಳ ಕರ್ತೃತ್ವವು ಹೇಗೆ ಇರುತ್ತದೆ? ಗೊತ್ತಾಯ್ತಿದ? ಇನ್ನೊಂದ್ಸಲ ಪ್ರಶ್ನೆ ಕೇಳ್ತೀರಿ, ಯಾಕೆಂದರೆ ಬಹಳ ಮಹತ್ವಪೂರ್ಣ ಬಿಂದುಗಳಾದ್ದರಿಂದ ನಾನು 2-3 ಸರ್ತಿ ಹೇಳ್ತೀನಿ. ಇದು ನನಗೆ ದೋಷ ಇದೆ, ಇದನ್ನು ಪುನರ್ ಉಕ್ತ ದೋಷ ಅಂತೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಆದರೂ ಪರವಾಗಿಲ್ಲ, ನಿಮ್ಮ ಕಡೆಯಿಂದ ನಾನು ಬಯಸ್ಕೊಂಡ್ರೂ ಪರವಾಗಿಲ್ಲ. ನನಗೆ ಅನಿವಾರ್ಯ ಇದೆ ಇದು, ಯಾಕೆಂದರೆ ಇವು ನಿಮಗೆ ಗೊತ್ತಾಗದೇನೆ ಮುಂದೆ ಹೇಳುವಂತಹ ಇನ್ನು ಮುಂದೆ ಸಾವಿರಾರು ಪ್ರಶ್ನೋತ್ತರಗಳು ಆಗೋವಿದ್ದಾವೆ, ಸಾವಿರಕ್ಕೆ ಎಷ್ಟೋ ಪ್ರಮಾಣದಲ್ಲಿ ಆಗೋವಿದ್ದಾವೆ. ಆವಾಗ ನಿಮಗೆ ಈ ಬಿಂದುಗಳು ಗೊತ್ತಿಲ್ಲದಿದ್ದರೆ ನಾನು ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಪದೇ ಪದೇ ನಾನು ಹೇಳೋಕ್ಕಾಗಲ್ಲ ನಿಮಗೆ. ಅದಕ್ಕೋಸ್ಕರ ನೀವು ಇಲ್ಲಿ ಈ ಬಿಂದುಗಳನ್ನು ಏನಾದರೂ ಮಾಡಿ ನೀವು ಕಂಠಪಾಠ ಮಾಡಿ ನಿಮ್ಮ ತಲೆ ಒಳಗಡೆ ಹಾಕ್ಕೊಳ್ಳೇಬೇಕು. ಇಲ್ಲಾಂದರೆ ಮುಂದೆ ಏನು ಗೊತ್ತಾಗೋದಿಲ್ಲ, ನಾನೇನು ಮಾಡೋಕ್ಕಾಗಲ್ಲ ಅವಾಗ. ಅರ್ಥ ಆಯಿತು? ಗೊತ್ತಾಗ್ತಿದೆಯಲ್ಲ ಪ್ರಶ್ನೆ? ಹಾಗಾದ್ರೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 444. ಆತ್ಮನಿಗೆ ಮೂರು ಪ್ರಕಾರದ ಪರಿಣಾಮ ವಿಕಾರಗಳ ಕರ್ತೃತ್ವವು ಹೇಗೆ ಇರುತ್ತದೆ? ಅದಕ್ಕೋಸ್ಕರ ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 90 ಹೇಳುತ್ತಾರೆ, ಕೇಳಿರಿ. ಯೇ ಯೇ ಸು ಯಾ ವ ವೋ ಗೋ ತಿವಿ ಹೋ ಸುದ್ದೋ ನಿರಂಜನೋ ಭಾವೋ ಜಂ ಸೋ ಕರೇದಿ ಭಾವಂ ವವೋಗೋ ತಸ್ಸಸೋ ಕಥಾ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಮಿಥ್ಯಾತ್ವ, ಅಜ್ಞಾನ, ಅವಿರತಿ ಈ ಮೂರುಗಳದ್ದು ಅನಾದಿಯಿಂದ ನಿಮಿತ್ತವಿರುವುದರಿಂದ ಆತ್ಮನ ಉಪಯೋಗವು ಶುದ್ಧ ನಯದಿಂದ ಶುದ್ಧ ನಿರಂಜನನಿದ್ದಾನೆ. ಆದರೂ ಸಹ ಮಿಥ್ಯಾದರ್ಶನ, ಅಜ್ಞಾನ, ಅವಿರತಿ ಹೀಗೆ ಮೂರು ಪ್ರಕಾರದ ಪರಿಣಾಮಗಳು ಇರುತ್ತವೆ. ಆ ಆತ್ಮನು ಈ ಮೂರರಲ್ಲಿ ಯಾವ ಭಾವವನ್ನು ಮಾಡುತ್ತಾನೆ ಅವುಗಳದ್ದು ಅವನು ಕರ್ತ ಆಗುತ್ತಾನೆ. ಗೊತ್ತಾಯ್ತಪ್ಪ? ಬಾ. ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ 445. ಆತ್ಮನ ನಿಜ ಸ್ವಭಾವ ಮತ್ತು ಅನ್ಯ ವಸ್ತುಭೂತ ಪರಿಣಾಮಗಳು ಏನು? ಪ್ರಶ್ನೆ ಗೊತ್ತಾಯ್ತಲ್ಲ? ಉತ್ತರ: ಹಿಂದಿನ ಗಾಥೆಯಲ್ಲಿ ಹೇಳಲ್ಪಟ್ಟ ಮೂರು ಪ್ರಕಾರದ ಉಪಯೋಗದ ಪರಿಣಾಮಗಳು ಇವೆ. ಪೂರ್ವೋಕ್ತ ಪ್ರಕಾರ ಅಂದರೆ ಹಿಂದಿನ ಪ್ರಕಾರ, ಪೂರ್ವೋಕ್ತ ಪ್ರಕಾರ ಅನಾದಿ ಅನ್ಯ ವಸ್ತುಭೂತ ಮೋಹ ಸಹಿತ ಆಗುವುದರಿಂದ ಆತ್ಮನಲ್ಲಿ ಉತ್ಪನ್ನವಾಗುವ ಮಿಥ್ಯಾದರ್ಶನ, ಅಜ್ಞಾನ, ಅವಿರತಿ, ಭಾವರೂಪ ಮೂರು ಪರಿಣಾಮಗಳು ವಿಕಾರಗಳು ಅವುಗಳ ನಿಮಿತ್ತ ಕಾರಣವಿರುವುದರಿಂದ ಆತ್ಮನ ಸ್ವಭಾವವು ನಿಶ್ಚಯದಿಂದ ನೋಡಿದರೆ ಶುದ್ಧ ನಿರಂಜನ, ಏಕ ಅನಾದಿ ನಿಧನ ವಸ್ತುವಿನ ಸರ್ವಸ್ವಭೂತವಾದ ಚೈತನ್ಯ ಭಾವ ರೂಪದಿಂದ ಏಕ ಪ್ರಕಾರ ಇದೆ. ಆದರೂ ಕೂಡ ಅಶುದ್ಧ ಸಾ ಅಂಜನ ಅಂದರೆ ನಿರಂಜನದ ವಿರುದ್ಧ ಶಬ್ದ ಸಾ ಅಂಜನ. ಅನೇಕ ಭಾವಗಳಿಗೆ ಪ್ರಾಪ್ತವಾದ ಮೂರು ಪ್ರಕಾರದವನಾಗಿ ತಾನು ಅಜ್ಞಾನಿಯಾಗಿ ಕರ್ತೃತ್ವಕ್ಕೆ ಪ್ರಾಪ್ತನಾಗಿ ವಿಕಾರ ರೂಪ ಪರಿಣಾಮದಿಂದ ಯಾವ ಯಾವ ಭಾವವನ್ನು ತಾನು ಮಾಡುತ್ತಾನೆ ಆ ಆ ಭಾವದ ಉಪಯೋಗವು ನಿಶ್ಚಯದಿಂದ ಅದರಲ್ಲಿ ಅವನ ಕರ್ತೃತ್ವ ಇದೆ, ಅವನು ಕರ್ತ ಇದ್ದಾನೆ. ಪ್ರಶ್ನೆ 446. ಶುದ್ಧ ದ್ರವ್ಯಾರ್ಥಿಕ ನಯದಿಂದ ಆತ್ಮನು ಕರ್ತ ಇರುತ್ತಾನೆಯೇ? ಉತ್ತರ: ಮೊದಲು ಹೇಳಲ್ಪಟ್ಟಿದ್ದು ಏನೆಂದರೆ, ಯಾರು ಪರಿಣಮನ ಮಾಡುತ್ತಾರೆ ಅವರು ಕರ್ತ ಇದ್ದಾರೆ. ಇಲ್ಲಿ ಅಜ್ಞಾನ ರೂಪವಾಗಿ ಉಪಯೋಗದಿಂದ ಪರಿಣಮನ ಮಾಡುತ್ತಾನೆ. ಯಾವ ರೂಪದಿಂದ ಪರಿಣಮನ ಮಾಡುತ್ತಾನೆ ಆಗ ಅದರ ಕರ್ತ ಇರುತ್ತಾನೆ. ಶುದ್ಧ ದ್ರವ್ಯಾರ್ಥಿಕ ನಯದಿಂದ ಆತ್ಮನು ಕರ್ತ ಇಲ್ಲ. ಇಲ್ಲಿ ಉಪಯೋಗಕ್ಕೆ ಕರ್ತ ಎಂದು ತಿಳಿಯಬೇಕು ಅಷ್ಟೆ. ಉಪಯೋಗ ಮತ್ತು ಆತ್ಮ ಒಂದೇ ವಸ್ತು ಇದೆ, ಅದರಿಂದ ಆತ್ಮನಿಗೆ ಕರ್ತ ಎಂದು ಇಲ್ಲಿ ಹೇಳಲ್ಪಡುತ್ತದೆ. ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 447. ಆತ್ಮ ಈ ಮೂರು ಪ್ರಕಾರದ ಪರಿಣಾಮಗಳ ಕರ್ತ ಆದರೆ ಪುದ್ಗಲ ಏನು ಮಾಡುತ್ತದೆ? ಇದಕ್ಕೋಸ್ಕರ ಅಂದರೆ ಈ ಪ್ರಶ್ನೆಗೆ ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ 91ನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಜಂ ಕುಣದಿ ಭಾವಮಾದ ಕತ್ತಾಸೋ ಹೋದಿ ತಸ್ಸ ಭಾವಸ ಖಮ್ಮತ್ತಂ ಪರಿಣಮದೇ ತಮ್ಮಿ ಸಯಂ ಪೊಗ್ಗಲ ದವ್ವಂ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಆತ್ಮನು ಯಾವ ಭಾವವನ್ನು ಮಾಡುತ್ತಾನೆ ಆ ಭಾವದ ಕರ್ತ ತಾನು ಆಗುತ್ತಾನೆ. ಅದರ ಕರ್ತ ಆದ ನಂತರ ಪುದ್ಗಲ ದ್ರವ್ಯವು ತನ್ನಿಂದ ತಾನೇ ಕರ್ಮರೂಪವಾಗಿ ಪರಿಣಮನ ಮಾಡುತ್ತದೆ. ಅರ್ಥ ಆಯ್ತು? ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 448. ಜೀವದ ಭಾವಕ್ಕೆ ತಕ್ಕಂತೆ ಕರ್ಮ ಹೇಗೆ ಪರಿಣಮಿಸುತ್ತದೆ? ಉತ್ತರ: ನಿಶ್ಚಯದಿಂದ ತಾನೇ ಆ ಪ್ರಕಾರದಿಂದ ಪರಿಣಮನ ಮಾಡಿ ಪ್ರಕಟ ರೂಪದಿಂದ ಯಾವ ಭಾವವನ್ನು ಮಾಡುತ್ತಾನೆ ಅದರದ್ದೇ ಅವನು ಕರ್ತ ಆಗುತ್ತಾನೆ. ಮಂತ್ರ ಸಾಧ್ಯ ಮಾಡುವಂತೆ ಅದೇ ಪ್ರಕಾರ ಆ ಆತ್ಮನಿಗೆ ಅಂತಹದೇ ನಿಮಿತ್ತವೂ ಪ್ರಾಪ್ತವಾದಾಗ ಪುದ್ಗಲ ದ್ರವ್ಯವು ಕರ್ಮರೂಪದಿಂದ ತಾನೇ ಪರಿಣಮನವನ್ನು ಮಾಡುತ್ತದೆ.
ಹೇಗೆ ಮಂತ್ರ ಸಾಧಕನು ಯಾವ ಪ್ರಕಾರ ಧ್ಯಾನ ರೂಪ ಭಾವದಿಂದ ಸ್ವಯಂ ಪರಿಣಮನವನ್ನು ಮಾಡುತ್ತಾನೆ, ಅದೇ ಧ್ಯಾನ ಪರಿಣಮನದ್ದೇ ಕರ್ತ ಆಗುತ್ತಾನೆ ಮತ್ತು ಆ ಸಾಧಕನಿಗೆ ಸಾಧನ ಮಾಡಲು ಯೋಗ್ಯವಾದಂತಹ ಎಲ್ಲ ಅನುಕೂಲತೆಯೂ ಆ ಧ್ಯಾನ ಭಾವದ ನಿಮಿತ್ತ ಮಾತ್ರವಿದ್ದಾಗಲೂ ಸಹ ಸಾಧಕನ ಕರ್ತೃತ್ವವಿಲ್ಲದೆ ಸರ್ಪ ಆದಿಗಳ ವಿಷ ವ್ಯಾಪ್ತತೆಯು ಸ್ವಯಮೇವ ದೂರ ಆಗುತ್ತದೆ. ಸ್ತ್ರೀ ಸಮಾಜದ್ದು ವಿಡಂಬನೆ ರೂಪ ಆಗುತ್ತದೆ. ಬಂಧನಗಳು ಶಿಥಿಲ ಆಗುತ್ತವೆ. ಇತ್ಯಾದಿ ಕಾರ್ಯಗಳು ಮಂತ್ರದ ಧ್ಯಾನ ಸಾಮರ್ಥ್ಯದಿಂದಲೇ ಆಗುತ್ತದೆ. ಅದೇ ಪ್ರಕಾರ ಈ ಆತ್ಮನು ಅಜ್ಞಾನದಿಂದ ಮಿಥ್ಯಾದರ್ಶನ ಆದಿ ಭಾವದಿಂದ ಪರಿಣಮನ ಮಾಡುತ್ತಾ ಮಿಥ್ಯಾದರ್ಶನ ಆದಿಗಳ ಕರ್ತ ಆಗುತ್ತಾನೆ. ಆಗ ಆ ಮಿಥ್ಯಾದರ್ಶನ ಆದಿ ಭಾವಗಳನ್ನು ತಾನು ಮಾಡುವ ಅನುಕೂಲತೆಯ ನಿಮಿತ್ತ ಮಾತ್ರದಿಂದ ಆತ್ಮನ ಕರ್ತೃತ್ವದ ಹೊರತು ಪುದ್ಗಲ ದ್ರವ್ಯವು ಸ್ವಯಮೇವ ಮೋಹನೀಯ ಆದಿ ಕರ್ಮರೂಪದಿಂದ ಪರಿಣಮನವಾಗುತ್ತದೆ. ನನಗೆ ಗೊತ್ತಿದೆ ಈ ವಿಷಯ ತಮಗೆ ಒಂದು ಸ್ವಲ್ಪ ಕಠಿಣ ಅನ್ನಿಸಿತು. ಅದಕ್ಕೆ ಈಗ ಸ್ವಲ್ಪ ಬೇರೆ ಪ್ರಕಾರದಲ್ಲಿ ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ಉತ್ಪತ್ತಿ ಮಾಡಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಸ್ವಲ್ಪ ಸಮಾಧಾನವಾಗಿ ಕೇಳ್ರಿ, ಅಲ್ಲಿ ಸ್ವಲ್ಪ ನಿಮ್ಗೆ ಏನಾದ್ರು ಗೊತ್ತಾಗಬಹುದು. ಪ್ರಶ್ನೆ 449. ಆತ್ಮ ಅಜ್ಞಾನ ಭಾವಗಳ ಕರ್ತ ಹೇಗೆ ಆಗುತ್ತಾನೆ? ಉತ್ತರ: ಆತ್ಮನು ಅಜ್ಞಾನದಿಂದ ಪರಿಣಮಿಸುವಾಗ ಯಾರನ್ನಾದರೂ ಪ್ರೇಮ ಮಾಡುತ್ತಾನೆ, ಯಾರನ್ನಾದರೂ ದ್ವೇಷ ಮಾಡುತ್ತಾನೆ. ಆವಾಗ ಆ ಭಾವಗಳ ಕರ್ತ ಆಗುತ್ತಾನೆ. ಪ್ರಶ್ನೆ 450. ಆತ್ಮನು ಜೀವಗಳಲ್ಲಿ ರಾಗ ದ್ವೇಷ ಮಾಡದೆ ಯಾವುದಾದರೂ ಅಜೀವ ದ್ರವ್ಯದ ಮೇಲೆ ರಾಗದ್ವೇಷ ಮಾಡಬಹುದೇ? ನಿಮಗೇನಾದ್ರು ಪ್ರಶ್ನೆ ಗೊತ್ತಾಯಿತು? ನನಗೆ ಯಾಕೋ ಇದೇ ಅನುಮಾನ ಇದೆ, ನಿಮಗೆ ಪ್ರಶ್ನೆ ಗೊತ್ತಾಗುವುದೇನೇ ಅನುಮಾನ ಇದೆ. ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 450. ಈಗ ಯಾವುದಾದ್ರೂ ಒಂದು ಜೀವ ಇರ್ತದಲ್ಲ, ಅದು ಬೇರೆ ಜೀವಗಳ ಮೇಲೆ ರಾಗ ದ್ವೇಷ ಮಾಡದೆ ಯಾವುದಾದರೂ ಬೇರೆ ಪುದ್ಗಲ ದ್ರವ್ಯದ ಮೇಲೆ ರಾಗದ್ವೇಷ ಮಾಡಿದ್ರೆ ಮಾಡ್ಬೋದೇ? ಇದು ಪ್ರಶ್ನೆ ಇದೆ. ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 450. ಆತ್ಮನು ಜೀವಗಳಲ್ಲಿ ರಾಗದ್ವೇಷ ಮಾಡದೆಯೇ ಯಾವುದಾದರೂ ಅಜೀವ ದ್ರವ್ಯದ ಮೇಲೆ ರಾಗದ್ವೇಷ ಮಾಡಬಹುದೇ? ಉತ್ತರ: ಮಾಡುತ್ತಾನೆ. ಉದಾಹರಣೆಗೆ ಹೊಲ, ಮನೆ, ಗಾಡಿ, ಹಣ, ಒಡವೆ, ಧಾನ್ಯ ಆದಿ ಆದಿ ಅನೇಕ ವಸ್ತುಗಳ ಮೇಲೆ ಮಾಡುತ್ತಾನೆ. ಪ್ರಶ್ನೆ 451.
ಪುದ್ಗಲ ದ್ರವ್ಯ ಕರ್ಮರೂಪದಿಂದ ಹೇಗೆ ಪರಿಣಮಿಸುತ್ತದೆ? ಉತ್ತರ: ಕೇವಲ ಜೀವನ ಭಾವದ ನಿಮಿತ್ತ ಮಾತ್ರದಿಂದಲೇ ಕರ್ಮರೂಪ ಆಗುತ್ತದೆ. ಅದರಲ್ಲಿ ಆ ಶಕ್ತಿ ಇದೆ. ಪ್ರಶ್ನೆ 452. ಜೀವದ ಭಾವಕ್ಕೂ ಪುದ್ಗಲ ಕರ್ಮದ ಭಾವಕ್ಕೂ ಏನು ಸಂಬಂಧ ಇದೆ? ಉತ್ತರ: ಎರಡರಲ್ಲೂ ಪರಸ್ಪರ ನಿತ್ಯ ನೈಮಿತ್ತಿಕ ಭಾವಗಳು ಇರ್ತವೆ. ಅಂದರೆ ಇಲ್ಲಿ ನಿಮಿತ್ತಕ ಭಾವಗಳು ಇರ್ತವೆ. ಈ ಎರಡು ದ್ರವ್ಯಗಳು ಸ್ವಯಂ ತನ್ನ ತನ್ನ ಪರಿಣಾಮದ ಕರ್ತೃಗಳು ತಾವೇ ಇರ್ತವೆ. ಗೊತ್ತಾಯ್ತು? ಇನ್ನು ಮುಂದೆ ಪ್ರಶ್ನೆ 453. ಅಜ್ಞಾನದಿಂದಲೇ ಕರ್ಮಬಂಧ ಆಗುತ್ತದೆ ಎಂದು ಹೇಗೆ ಹೇಳಲಾಗುತ್ತದೆ? ಇದಕ್ಕೋಸ್ಕರ ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 92 ಹೇಳುತ್ತಾರೆ, ಕೇಳಿರಿ. ಪರಮಪ್ಪಾಣಂ ಕುವ್ವಂ ಅಪ್ಪಾಣಂ ಪೀಯ ಪರಂ ಕರಿಂತೋಸೋ ಅಣ್ಣಾಣಮಾವೋ ಜೀವೋ ಕಮ್ಮಾಣಂ ಕಾರಗೋ ಹೋದಿ. ಈಗ ಈ ಗಾಥೆಯ ಅರ್ಥವನ್ನು ಕೇಳಿರಿ. ಜೀವನು ಸ್ವಯಂ ಅಜ್ಞಾನಿಯಾಗಿ ಪರವನ್ನು ತನ್ನ ರೂಪವಾಗಿ ಮಾಡುತ್ತಾನೆ ಮತ್ತು ತನ್ನನ್ನು ಪರರೂಪವನ್ನಾಗಿ ಮಾಡುತ್ತಾನೆ. ಹೀಗೆ ಅವನು ಕರ್ಮಗಳ ಕರ್ತ ಆಗುತ್ತಾನೆ. ಇದು ಗಾಥೆಯ ಅರ್ಥ ಆಯಿತು. ಇನ್ನು ಮುಂದೆ ನೋಡೋಣ. ಪ್ರಶ್ನೆ 453 ಅಲ್ಲ, 454 ಬೇಕಲ್ವ ಈಗ? ಹೌದು. ಪ್ರಶ್ನೆ 454. ಆತ್ಮನು ಕರ್ಮಗಳ ಕರ್ತ ಹೇಗೆ ಆಗುತ್ತಾನೆ? ಉತ್ತರ: ಅಜ್ಞಾನದ ಕಾರಣದಿಂದ ತನ್ನ ಮತ್ತು ಪರರ ವಿಶೇಷಗಳ ಭೇದಜ್ಞಾನ ಆಗದ ಕಾರಣದಿಂದ ಕರ್ಮಗಳ ಕರ್ತ ಆಗುತ್ತಾನೆ. ಪ್ರಶ್ನೆ 455. ಪುದ್ಗಲ ಕರ್ಮದ ಉದಯದ ರುಚಿಯು ಜೀವನಿಗೆ ಹೇಗೆ ಆಗುತ್ತದೆ? ಉತ್ತರ: ರಾಗ ದ್ವೇಷಿ ಅಂದರೆ ರಾಗ ದ್ವೇಷ ಆದಿ ಸುಖ ದುಃಖ ಆದಿ ಅವಸ್ಥೆಯು ಪುದ್ಗಲ ಕರ್ಮದ ಉದಯದ ಸ್ವಾದ ಇದೆ. ಇವು ಎಲ್ಲ ಪುದ್ಗಲದಿಂದ ಅಭಿನ್ನ ಇವೆ, ಆದರೆ ಆತ್ಮನಿಂದ ಇವು ಭಿನ್ನ ಇವೆ.
ಪ್ರಶ್ನೆ, ಈ ವಿಷಯ ನಿಮಗೆ ಗೊತ್ತಾಯಿತು? ಯಾಕೆ ನನಗೆ ಯಾಕೋ ಅನುಮಾನ ಇದೆ ನಿಮಗೆ ಗೊತ್ತಾಗಿದ್ದು. ಇಲ್ಲಿ ಪ್ರಶ್ನೆ ಏನಿತ್ತಪ್ಪ? ಪುದ್ಗಲ ಕರ್ಮದ ಉದಯದ ರುಚಿಯು ಜೀವನಿಗೆ ಹೇಗೆ ಆಗುತ್ತದೆ? ಉತ್ತರ ಕೇಳ್ರಿ. ರಾಗ ದ್ವೇಷ ಇವೆಲ್ಲ ಇದಾವಲ್ಲ ಜೀವದಲ್ಲಿ, ಮತ್ತು ಸುಖ ದುಃಖ ಆದಿ ಅನುಭವ ಆಗ್ತದೆ ಅಲ್ವಾ? ನಮಗೆ ಸುಖ ದುಃಖ ಅನುಭವ ಆಗ್ತದೆ ಅಲ್ವಾ? ಆಗ್ತದೆ ಅಲ್ವಾ? ಮತ್ತು ರಾಗ ದ್ವೇಷ ಇದೆಯಲ್ವೋ? ಇದೆ. ಈ ಎಲ್ಲ ಅವಸ್ಥೆಗಳು ಇದಾವಲ್ಲ, ಇವೆಲ್ಲ ಅವಸ್ಥೆಗಳು ಪುದ್ಗಲ ಕರ್ಮದ ಉದಯದ ಸ್ವಾದ ಇದೆ. ಅಂದರೆ ಇವೆಲ್ಲ ಪುದ್ಗಲದ ಕರ್ಮದ ಉದಯದಿಂದ ನಾವು ಇದನ್ನು ಅನುಭವಿಸುತ್ತಾ ಇರುತ್ತೇವೆ. ಅವೆಲ್ಲ ಪುದ್ಗಲದಿಂದ ಅಭಿನ್ನ ಇವೆ ಅಂತಂದರೆ ಅವು ಪುದ್ಗಲನೇ ಇದ್ದಾವೆ. ಈ ರಾಗ ದ್ವೇಷ ಕ್ರೋಧ ಮಾನ ಮಾಯ ಲೋಭ ಮಿಥ್ಯಾತ್ವ ಇಂಥದ್ದೆಲ್ಲ ಇದಾವಲ್ಲ, ಇವೆಲ್ಲ ಪುದ್ಗಲ ದ್ರವ್ಯನೇ ಇದ್ದಾವೆ. ಆದರೆ ಅವು ಪುದ್ಗಲ ದ್ರವ್ಯದ ಸ್ವಭಾವದಿಂದ ಅಭಿನ್ನ ಕೂಡ ಇದ್ದಾವೆ. ಆತ್ಮನಿಂದ ಸರ್ವತಾ ಭಿನ್ನ ಇದ್ದಾವೆ. ಆದರೂ ಕೂಡ ಆತ್ಮ ಅದರ ಜೊತೆಗೆ ಇರೋದ್ರಿಂದ ಅದು ಕರ್ಮದ ಉದಯದಲ್ಲಿ ಬಂದಾಗ ಅದರ ಸ್ವಾದವನ್ನು ಜೀವನು ಅನುಭವಿಸುತ್ತಾನೆ. ಅದು ಜೀವದ ಸ್ವಭಾವ ಅಲ್ಲ. ಕ್ರೋಧ ಮಾನ ಇವೆಲ್ಲ ಇದಾವಲ್ಲ ಮಿಥ್ಯಾತ್ವ, ಇದು ಜೀವದ ಸ್ವಭಾವ ಅಲ್ಲ, ಪುದ್ಗಲದ ಸ್ವಭಾವ ಇದೆ. ಆದರೆ ಅದರ ಜೊತೆಗೆ ಯಾವ ಆತ್ಮ ಇರ್ತಾನಲ್ಲ, ಹಾಗಾಗಿ ಅವನು ಅದನ್ನು ಅದರ ಉದಯದಲ್ಲಿ ಅದನ್ನು ಅನುಭವಿಸುತ್ತಾನೆ. ಇದನ್ನು ಭಾಳ ಹೇಳಬೇಕಾಯ್ತು, ಅವರಿಗೆ ಸಮಯ ಆಯ್ತು. ಈಗ ನಾಳೆ ಸಮಯಕ್ಕೆ ಸರಿಯಾಗಿ ಬಂದುಬಿಟ್ರಪ್ಪ.